ಕರ್ನಾಟಕ ಸರ್ಕಾರ ನಗರಸಭೆ ಇಳಕಲ್ ಇಂದಿರಾ ಕ್ಯಾಂಟೀನ್ ಯೋಜನೆ ಹಂತ 2ರ ಅಡಿ ಇಳಕಲ್ ನಗರದ ಹಳೆ ಪೊಲೀಸ್ ಸ್ಟೇಷನ್ ಕಟ್ಟಡದ ಪಕ್ಕದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನು ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಹಾಗೂ ನಗರಸಭೆ ಸದಸ್ಯರು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸುರ್ಕೋಟ್ ಕಾರ್ಯಪಾಲಕ ಅಭಿಯಂತರರು ಬಾಗಲಕೋಟೆ, ವಿಠಲ್ ಮಾಶಾಳ್ ಕಾರ್ಯಪಾಲಕ ಅಭಿಯಂತರರು, ನಗರಸಭೆ ಆಯುಕ್ತರಾದ ಶ್ರೀನಿವಾಸ್ ಜಾಧವ್, ಜೆಇ ಬಿಎಸ್ ಪಾಟೀಲ್, ಎಂಎಂ ಪಾಟೀಲ್, ನಗರಸಭೆ ಸದಸ್ಯರಾದ ಅಮೃತ್ ಬಿಜ್ಜಲ್, ಮೌಲೇಶ್ ಬಂಡಿವಡ್ಡರ್, ಸುಧಾರಾಣಿ ಸಂಗಮ್, ಮಲ್ಲು ಮಡಿವಾಳರ್, ಅಬ್ಬು ಹಳ್ಳಿ, ಮಹಾಂತೇಶ್ ನರ್ಗುಂದ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇಂದಿರಾ ಕ್ಯಾಂಟೀನ್ ಬಹುತೇಕ ಇದು ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪ್ರತಿ ತಾಲೂಕಾ ಹೆಡ್ ಕ್ವಾರ್ಟರ್ಗೆ ಒಂದು ಇಂದಿರಾ ಕ್ಯಾಂಟೀನನ್ನು ಕೊಡೋದ್ರ ಮುಖಾಂತರ ನಾವು ಈಗಾಗಲೇ ರಾಜ್ಯದಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭಿಸಿದ್ದೇವೆ. ಅದೇ ರೀತಿ ಹುನಗುಂದಲ್ಲಿ ಕೂಡ ಒಂದು ಇಂದಿರಾ ಕ್ಯಾಂಟೀನನ್ನು ನಾನು ಈ ಬಾರಿ 23ಕ್ಕೆ ಗೆದ್ದ ಮೇಲೆ ಅದನ್ನು ಪ್ರಾರಂಭಿಸಿದೆ. ಯಾಕಂದರೆ ಮಂಜೂರಾದರೂ ಕೂಡ ಉದ್ದೇಶಪೂರ್ವಕವಾಗಿ ಇಂದಿರಾ ಕ್ಯಾಂಟೀನ್ ಆಗಬಾರ್ದು ಅನ್ನೋ ಒಂದು ಗುರು ಉದ್ದೇಶದಿಂದ ಹಿಂದಿನ ಸರ್ಕಾರ ಆಡಳಿತ ಇರುವಂಥ ಶಾಸಕರು ಅದನ್ನು ಮಾಡಿಸಿಕೊಡಲಿಲ್ಲ. ಈಗಾಗಲೇ ನಾವು ಹುನಗುಂದಲ್ಲಿರುವಂಥ ಇಂದಿರಾ ಕ್ಯಾಂಟೀನನ್ನು ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಇಳಕಲ್ ಕೂಡ, ಇಳಕಲ್ ತಾಲೂಕಾ ಇವತ್ತೇನು ನಮ್ಮ ಸರ್ಕಾರದಲ್ಲೇ ತಾಲೂಕಾ ಆಯಿತು, ಇಲ್ಲಿ ಕೂಡ ಅವಶ್ಯಕತೆ ಇದೆ. ಯಾಕಂದರೆ ಸಾರ್ವಜನಿಕರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಈ ಇಂದಿರಾ ಕ್ಯಾಂಟೀನ್ ಆಗಬೇಕು ಅನ್ನೋದು. ಈಗಾಗಲೇ ಸುಮಾರು 87 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇಂದಿರಾ ಕ್ಯಾಂಟೀನನ್ನು ಇವತ್ತು ಮಂಜೂರಾತಿ ಮಾಡಿದ್ದಾರೆ. ಕೇವಲ 5 ರೂಪಾಯಿದಲ್ಲಿ ಅವರಿಗೆ ತಿಂಡಿ ತಿನಿಸುಗಳು ಮತ್ತು 10 ರೂಪಾಯಿದಲ್ಲಿ ಊಟ, ಅಂದರೆ ಬಡವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಸರ್ಕಾರ ಬಡವರಿಗೋಸ್ಕರನೇ ಈ ಒಂದು ಯೋಜನೆಯನ್ನು ಇವತ್ತು ಇಂದಿರಾ ಕ್ಯಾಂಟೀನ್ಗಳನ್ನು ಇಡೀ ರಾಜ್ಯಾದ್ಯಂತ ತೆಗೆದಿದ್ದಾರೆ. ಇವತ್ತು ನಮ್ಮಲ್ಲಿ ಕೂಡ ಇವತ್ತು ಭೂಮಿ ಪೂಜೆ ಮಾಡಿ ಪ್ರಾರಂಭಿಸಿಕೊಳ್ತಾ ಇದ್ದೀವಿ. ಕೆಲವೇ ದಿನಗಳಲ್ಲಿ ಇದು ಸಾರ್ವಜನಿಕರಿಗೆ ಇದು ಲಭ್ಯ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತೇನೆ. ಇದರ ಸದುಪಯೋಗನ ಪಡ್ಕೋಬೇಕು ಜನರು, ಯಾಕಂದರೆ ಕೂಲಿ ಕಾರ್ಮಿಕರು, ಯಾಕಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ತುಟ್ಟಿ ದಿವಸಗಳು ಅಂಥದ್ರಲ್ಲಿ ಇವತ್ತು 5 ರೂಪಾಯಿದಲ್ಲಿ ಏನೂ ಬರೋದಿಲ್ಲ. 10 ರೂಪಾಯಿದಲ್ಲಿ ಊಟ ಮತ್ತು 5 ರೂಪಾಯಿದಲ್ಲಿ ಏನು ಟಿಫಿನ್, ಉಪಹಾರ ಒದಗಿಸುವಂಥ ಕೆಲಸ ಇದು ನಡೀತೆ. ಇದನ್ನು ಯಾರೂ ಕೂಡ ನಿಲ್ಸೋಕ್ಕಾಗೋದಿಲ್ಲ. ಬಹುತೇಕ ಇಳಕಲ್ ನಗರ ದೊಡ್ಡ ನಗರ ಇರೋದ್ರಿಂದ ಇನ್ನೂ ನಾನು 2 ಕ್ಯಾಂಟೀನ್ಗಳನ್ನು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಬರೋ ದಿನಗಳಲ್ಲಿ ಆ 2 ಕ್ಯಾಂಟೀನನ್ನು ಕೂಡ ಇಲ್ಲಿ ಪೂರೈಸ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.